ಕಳೆದ ಮೂರ್ನಾಲ್ಕು ದಿನಗಳಿಂದ ಏನು ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಮೈಸೂರು ಮೂಡದಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಅನ್ಯಾಯಗಳ ವಿರುದ್ಧ ನಾವು ನೋಡಿ ತುಂಬ ಮನಸ್ಸಿಗೆ ಬೇಸರ ಆಗ್ತಾ ಇದೆ. ಯಾಕಂದರೆ ನಾವು ಸಾಂಸ್ಕೃತಿಕ ನಗರದಲ್ಲಿದ್ದೀವೋ, ಅರಮನೆಗಳ ನಗರದಲ್ಲಿದ್ದೀವೋ, ನಾಡದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯ ಭೂಮಿಲಿ ಇನ್ನೂ ಯಾವ್ಯಾವ ಘಟನೆಗಳು ನಡೀತಾ ಇದೆಯೋ, ಇಲ್ಲಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಉನ್ನತವಾದಂಥ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ. ಇದು ಎರಡೂವರೆ ಸಾವಿರ ಕೋಟಿ, ನಿನ್ನೆ ಎಮ್ ಎಲ್ ಸಿ ವಿಶ್ವನಾಥ್ ಅವರು ಹೇಳಿದ್ದಾರೆ ಐದು ಸಾವಿರ ಕೋಟಿ ಹಗರಣ ಅಂತ. ಇಷ್ಟು ಹಗರಣ ನಡೆದಿದೆ ಅಂದರೆ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಜವಾಬ್ದಾರಿ ಏನು? ಉನ್ನತವಾದಂಥ ಸಂವಿಧಾನಬದ್ಧವಾಗಿ ಇವರು ಆಯ್ಕೆಯಾಗಿ ಆ ಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಪ್ರಮಾಣ ವಚನ ಮಾಡಿರ್ತಾರಲ್ಲ, ಇವ್ರ ಜನ್ಮಕ್ಕೆ ಬೆಂಕಿ ಹಾಕ, ಇವರು ಪ್ರಾಮಾಣಿಕವಾಗಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋಕ್ಕೋಸ್ಕರ ಇವರು ರಾಜಕಾರಣ ಪ್ರವೇಶ ಮಾಡಿದಾರ? ರಾಜಕಾರಣವನ್ನು ಪ್ರವೇಶ ಮಾಡಿರೋ ಉದ್ದೇಶವಾದ್ರೆ ಏನು? ಈ ಮೈಸೂರು ಮೂಡದಲ್ಲಿ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಎರಡೂವರೆ ಸಾವಿರ ಕೋಟಿ ಹಗರಣ ನಡೆದಿದೆ ಅಂದ್ರೆ ಇಲ್ಲಿ I A S ಅಧಿಕಾರಿಗಳು, I P S ಅಧಿಕಾರಿಗಳ ಪಾತ್ರ ಏನು? ನಗರ ಪಾಲಿಕೆ ಸದಸ್ಯರುಗಳ ಪಾತ್ರ ಏನು? ಎಮ್ ಎಲ್ ಎಗಳ ಪಾತ್ರ ಏನು? ಸಂಸದರ ಪಾತ್ರ ಏನು? ಎಮ್ ಎಲ್ ಸಿಗಳ ಪಾತ್ರ ಏನು? ಮಾನ್ಯ ಮುಖ್ಯಮಂತ್ರಿಗಳ ತವರೂರಿದು, ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಇಷ್ಟೊಂದು ಅಕ್ರಮ ನಡೆದಿದೆ ಅಂದ್ರೆ ಇಲ್ಲಿ ಯಾವ ಅಧಿಕಾರಿಗಳು ಇಲ್ಲಿ ಪಾತ್ರ ವಹಿಸಿದ, ಇಲ್ಲಿ ಪಾತ್ರಧಾರಿಗಳಾಗಿದ್ದಾರೆ, ಯಾವ ರಾಜಕಾರಣಿಗಳು ಪಾತ್ರಧಾರಿಯಾಗಿದ್ದಾರೆ, ಅವರಿಂದ ರಾಜಕಾರಣಿಗಳು ಭಾಗವಹಿಸಿದ್ರೆ ಆ ಪಕ್ಷದಿಂದ ಸಂಪೂರ್ಣವಾಗಿ ಉಚ್ಚಾಟನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರು ರಾಜಕಾರಣ ಪ್ರವೇಶ ಮಾಡಬಾರ್ದು. ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ರೆ ನೀವು ಜನಪರವಾಗಿ, ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವೆಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ರಾಜಕಾರಣ ಪ್ರವೇಶ ಮಾಡಿದ್ರೆ ನೀವು ನಿಜವಾಗ್ಲೂ ನಾಡದೇವತೆ ಜಗನ್ಮಾತೆ ಅನುಪಸ್ಥಿತಿಯಲ್ಲಿ ನೀವೇನಾದ್ರೂ ಆಯ್ಕೆ ಆಗಿದ್ರೆ ಈ ಕೂಡಲೇ ಅಧಿಕಾರಿಗಳಾದರೆ ಶಾಶ್ವತವಾಗಿ ಕೆಲಸದಿಂದ ವಜಾಗೊಳಿಸಿ, ರಾಜಕಾರಣಿಗಳ ಮಧ್ಯೆ ಪ್ರವೇಶ ಮಾಡಿದ್ರೆ ಅವ್ರನ್ನ ಶಾಶ್ವತವಾಗಿ ಪಕ್ಷದಿಂದ ಉಚ್ಚಾಟನೆಗೊಳ್ಬೇಕು. ಅವರು ಯಾವುದೇ ರೀತಿ ಮತ್ತೆ ರಾಜಕಾರಣದಲ್ಲಿ ರಾಜಕಾರಣ ಪ್ರವೇಶ ಮಾಡಬಾರ್ದು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತೇವೆ.
ಈಗ ಮೈಸೂರು ಮೂಡ ಅಂತಂದ್ರೆ ಎಷ್ಟೋ ಜನ ಬಡವರು ಸೈಟ್ ಮನೆ ಇಲ್ಲದೆ ಇರೋರು ಮನೆಗೆ ಸ್ವಲ್ಪ ಸೈಟ್ ಗೇಟ್ ಅಪ್ಲೈ ಮಾಡ್ಕೊಂಡಿರ್ತಾರೆ ಸರ್. ಈ ರೀತಿ ಉ- ಉಳ್ಳವ್ರಿಗೆ ಈ ಥರ ಭೂಮಿ ಹಂಚಿಕೆ ಆಗ್ತಾ ಇದ್ರೆ?
ಕಳೆದ ಐದು ವರ್ಷಗಳ ಹಿಂದೆ ಮೈಸೂರು ಏನು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ ಹಂಚಿಕೆ ಮಾಡ್ತಾ ಇದ್ದಾರೆ ಅಂದರೆ ಒಂದಷ್ಟು ಜನ ಗಂಡ ಹೆಂಡ್ತಿ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗೋರು, ಕೂಲಿ ನಾಲಿ ಮಾಡೋರು, ಏನಾದರೂ ಒಂದಷ್ಟು ಕೂಡಿ ಶೇಖರಣೆ ಮಾಡಿ ತ ಒಂದು ತಿಂಗಳ ತಿಂಗಳ ಕಟ್ಕೊಂಡು ಹೋಗೋಣ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವಾಗ ಏನಾಗಿದೆ ಗೊತ್ತೇ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ ಹಂಚಿಕೆ ಮಾಡ್ತಾ ಇದ್ದಾರೆ ಅಂದರೆ ಹುಲಿ ಸಿಂಹ ಕಂಡ್ರೆ ಹೂ ಆಡ್ತಾರೆ ನೋಡಿ, ಆ ಥರ ಪರಿಸ್ಥಿತಿ ನಿರ್ಮಾಣ ಮಾಡ್ಮಡಗಿದ್ದಾರೆ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು, ಮಾನ ಮರ್ಯಾದೆ ಇಲ್ದಿದ್ದವ್ರು ಅಲ್ಲಿರೋರು. ಈಗ ನಾನು ಹೇಳ್ತೀನಪ್ಪ, ಸಿದ್ದರಾಮಯ್ಯನವ್ರ ಆಪ್ತರು ಈಗ ಮರಿಗೌಡ್ರು ಇದ್ದಾರಲ್ಲ, ಮರಿಗೌಡ್ರೆ ದಯಮಾಡಿ ನೀವು ಇದರಲ್ಲಿ ಭಾಗಿ ಆಗದೆ ಇದ್ರೆ, ಸಿದ್ದರಾಮಯ್ಯನವ್ರ ಹೆಸರಿಗೆ ಕಳಂಕ ತರದೇ ಇದ್ರೆ, ಪ್ರಾಮಾಣಿಕ ರಾಜಕಾರಣಿಗಳು ನೀವು ಆಗಿದ್ರೆ ಈ ಕೂಡಲೇ ಅದನ್ನ ಸಿ ಬಿ ಐಗೆ ವಹಿಸ್ಬೇಕು ಅಂತ ನಮ್ಮ ನೇರ ದಿಟ್ಟ ನಿರಂತರವಾಗಿ ಆಗ್ರಹಿಸ್ತೇವೆ. ಸಿ ಬಿ ಐಗೆ ವಹಿಸ್ಲೇಬೇಕು. ಇನ್ನು ಬೇರೆ ಯಾವುದೇ ಸಂಸ್ಥೆಗೆ ವಹಿಸಿದ್ರೆ ಕಣ್ಣೆ ಮುಚ್ಚಾಳೆ ಆಟ ಆಡ್ತಾ ಇದ್ದಾರೆ ಇವರು ಅಂತ ಅರ್ಥ. ಈ ಕಣ್ಣೆ ಮುಚ್ಚಾಳೆ ಆಟಗೆ ಮೈಸೂರಿನ ಸಾರ್ವಜನಿಕರು ಸುಮ್ಮನೆ ಇರಲ್ಲ. ಸಿ ಬಿ ಐಗೆ ವಹಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ.